ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಕ್ಷಸಿಯರು ನಿರಂತರವಾಗಿ ತನಗೆ ಕಿರುಕುಳ ಕೊಡುತ್ತಿದ್ದುದು ಹಾಗೂ ಆಗಾಗ ರಾವಣನು ಬಂದು ಬೆದರಿಸುತ್ತಿದ್ದುದರಿಂದ ಅತ್ಯಂತ ಭಯಗ್ರಸ್ತಳಾಗಿ ವಿಷಾದದಿಂದ ತುಂಬಿದ್ದಂತಹ ಜಾನಕಿಯು ತಾನು ಪ್ರಾಣವನ್ನೇ ಕಳೆದುಕೊಳ್ಳಲು ಪ್ರಯತ್ನ ಪ್ರಾಣವನ್ನೇ ಕಳೆದುಕೊಳ್ಳಲು ಇಚ್ಛಿಸಿರುವುದಾಗಿ ಹೇಳ್ತಾ ಅಂದುಕೊಳ್ಳುತ್ತಿರುವಾಗಲೇ ತ್ರಿಜಟೆ ಎಂಬ ರಾಕ್ಷಸಿಯೊಬ್ಬಳು ತನಗೆ ಬೆಳಗಿನ ಜಾವದಲ್ಲಿ ಬಿದ್ದ ಕನಸನ್ನು ಉಳಿದ ರಾಕ್ಷಸಿಯರಿಗೆ ಹೇಳುತ್ತಾ, ನೀವು ಸೀತೆಯನ್ನು ತೊಂದರೆಗೊಳಪಡಿಸಬೇಡಿ, ಕನಸಿನಲ್ಲಿ ನಾನು ರಾಮನು ಪುಷ್ಪಕ ವಿಮಾನದಲ್ಲಿ ಕುಳಿತು ಹಂಸಗಳಿಂದ ಎಳೆಯಲ್ಪಟ್ಟು ಬಂದು ಸೀತೆಯನ್ನು ಆ ವಿಮಾನದಲ್ಲಿ ಹತ್ತಿಸಿಕೊಂಡಿದ್ದನ್ನು, ಆಮೇಲೆ ಆತ ಆನೆಯ ಮೇಲೆ ನಾಲ್ಕು ಕ ಕೋರೆ ಹಲ್ಲುಗಳುಳ್ಳ ಆನೆಯ ಮೇಲೆ ದಂತಗಳುಳ್ಳ ಆನೆಯ ಮೇಲೆ ಬಂದು ಆ ಸೀತೆಯೊಡನೆ ಲಂಕಾನಗರಿಯ ಮೇಲೆ ನಿಂತುದ್ದಾಗಿಯೂ, ಆ ನಂತರ ಆತನು ಎತ್ತುಗಳು ಹೂಡಿದ ರಥದಲ್ಲಿ ಬಂದು ಲಂಕೆಯ ಮೇಲೆ ಆಕ್ರಮಣ ಮಾಡಿ ದಾಳಿ ಮಾಡಿದ್ದಾಗಿಯೂ, ತದನಂತರ ಸೀತೆಯೊಡನೆ ಪುಷ್ಪಕ ವಿಮಾನದಲ್ಲಿ ಕುಳಿತು ಉತ್ತರ ದಿಕ್ಕಿನೆಡೆಗೆ ಹೋ ಹಾರಿ ಹೋದುದನ್ನು ನೋಡಿದೆನು. ನಂತರ ರಾವಣ, ಕುಂಭಕರ್ಣ, ಇಂದ್ರಜಿತ್ತು ಇವರೆಲ್ಲರೂ ಮೈಗೆ ಎಣ್ಣೆಯನ್ನು ಬಳಿದುಕೊಂಡು ಕೆಂಪು ಬಟ್ಟೆಯನ್ನುಟ್ಟುಕೊಂಡು ದಕ್ಷಿಣ ದಿಕ್ಕಿಗೆ ಹೋಗುತ್ತಿರುವುದನ್ನು ಕಂಡೆ ಎಂದು ಈ ರೀತಿಯಾಗಿ ಲಂಕೆಗೆ ಅಶುಭ ಸೂಚಕವಾದ ರಾವಣ, ಕುಂಭಕರ್ಣ, ಇಂದ್ರಜಿತ್ತರವರ ಮರಣವನ್ನು ಸೂಚಿಸುವಂತಹ, ಅದೇ ರೀತಿಯಾಗಿ ಶ್ರೀರಾಮ ಲಕ್ಷ್ಮಣರ ವಿಜಯವನ್ನು, ಸೀತೆಯು ರಾಮನೊಡನೆ ಸೇರುವುದನ್ನು ಸೂಚಿಸುವಂತಹದ್ದು, ಜೊತೆಯಲ್ಲಿಯೇ ವಿಭೀಷಣನ ತಲೆಯ ಮೇಲೆ ಶ್ವೇತಛತ್ರಿಯನ್ನು ಕಂಡಿದ್ದರಿಂದ ಮುಂದೆ ವಿಭೀಷಣನು ರಾಜನಾಗುವನು ಎಂಬ ಭಾವವನ್ನು ಹೊಂದಿದವಳಾಗಿ ಆ ಎಲ್ಲ ವಿಚಾರವನ್ನು ರಾಕ್ಷಸಿಯರೊಂದಿಗೆ ಹಂಚಿಕೊಳ್ಳುತ್ತಾಳೆ. ಯಾರಿಗೆ ಗೊತ್ತು, ಇಂದೇನೋ ಅವರಿಗೆ ರಾವಣನು ಒಡೆಯ, ರಾವಣನು ಹೇಳಿದಂತೆ ಕೇಳುತ್ತಿರುವರು. ಮುಂದೆ ಯುದ್ಧವಾಗಿ ರಾವಣನು ಸತ್ತೇ ಹೋಗಿಬಿಟ್ಟರೆ ಆ ಸಂದರ್ಭದಲ್ಲಿ ಸೀತೆಯು ಸೀತೆಗೆ ನಾವು ಈಗ ಕೊಟ್ಟಿರುವ ಕಿರುಕುಳದ ಕಾರಣದಿಂದಾಗಿ ಶ್ರೀರಾಮನು ನಿಮ್ಮನ್ನೆಲ್ಲ ವಧಿಸಿ ಬಿಡುವ ಸಾಧ್ಯತೆ ಇದೆ. ಆದ್ದರಿಂದ ಈಗಲೇ ನಾವು ಸೀತೆಯಲ್ಲಿ ಶರಣಾಗೋಣವೆಂದು ಹೇಳುತ್ತಾಳೆ. ಆಗ ಸೀತೆಯು ಕೂಡ ತ್ರಿಜಟೆಯು ಕಂಡ ಸ್ವಪ್ನವು ನಿಜವಾದದ್ದೇ ಆದರೆ ನಾನು ನಿಮ್ಮೆಲ್ಲರನ್ನೂ ರಕ್ಷಿಸುವೆನು ಎನ್ನುತ್ತಾಳೆ. ಸಾರಾಕ್ಷಸೇಂದ್ರಸ್ಯ ವಚೋ ನಿಶಮ್ಯ ತದ್ರಾವಣಸ್ಯ ಪ್ರಿಯಮಪ್ರಿಯಾರ್ಥ ಸೀತಾ ವಿತತ್ರಾಸ ಯಥಾವನಾಂತೆ ಸಿಂಹಾಭಿಪನ್ನ ಗಜರಾಜಕನ್ಯಾ. ಇಷ್ಟೆಲ್ಲ ರಾಕ್ಷಸಿಯರೊಡನೆ ಮಾತನಾಡುತ್ತಿದ್ದರು. ಸೀತಾದೇವಿಯು ಮಾತ್ರ ಪತಿಯಿಂದ ಅಗಲಿ ವಿರಹ ಪೀಡಿತಳಾಗಿದ್ದ ಆ ಸೀತಾದೇವಿಯು ರಾಕ್ಷಸೇಂದ್ರನಾದ ರಾವಣನ ಕಠೋರ ವಚನಗಳನ್ನು ಸ್ಮರಿಸಿಕೊಂಡು ದುಃಖಿತಳಾಗಿ ಅಡವಿಯಲ್ಲಿ ಸಿಂಹದ ಕೈಗೆ ಸಿಕ್ಕಿಬಿದ್ದ ಹೆಣ್ಣಾನೆಯಂತೆ ಭಯಗೊಂಡಳು.
ಸರಾ ಸಾರಾಕ್ಷಸೀ ಮಧ್ಯಗತಾ ಚ ಭೀರುವಾಗ್ ಭೀರುರ್ವಾಗ್ಭಿರ್ಭ್ರ ವಾಗ್ಭಿರ್ಭೃಶಂ ರಾವಣ ತರ್ಜಿತಾ ಚ ಕಾಂತಾರ ಮಧ್ಯೇ ವಿಜನೇ ವಿಸೃಷ್ಟ ಬಾಲೇವ ಕನ್ಯಾ ವಿಲಲಾಪ ಸೀತಾ. ಭಯಸ್ವಭಾವದ ಸೀತಾದೇವಿಯು ರಾಕ್ಷಸ ಸ್ತ್ರೀಯರ ನಡುವೆ ದಿಕ್ಕು ತೋಚದೆ ವಿಲಾಪಿಸುತ್ತಿದ್ದಳು. ರಾವಣನು ಕರ್ಣ ಕಠೋರವಾದ ವಾಗ್ಬಾಣಗಳಿಂದ ಅವಳನ್ನು ಘಾಸಿಗೊಳಿಸಿದ್ದನು. ಅಂತಹ ಸ್ಥಿತಿಯಲ್ಲಿ ಅವಳು ಗೋಂಡಾರಣ್ಯದಲ್ಲಿ ಬಂಧುಗಳಿಂದ ದೂರವಾಗಿ ದುಃಖಿಸುತ್ತಿರುವ ಅಮಾಯಕ ಹೆಣ್ಣು ಹುಡುಗಿಯಂತೆ ಅಳುತ್ತಿದ್ದಳು. ಸತ್ಯಂ ಬತೇದಂ ಪ್ರವದಂತಿ ಲೋಕೇ ನಾಕಾಲ ಮೃತ್ಯುರ್ಭವತೀತಿ ಸಂತಃ ಯತ್ರಾಹಮೇವಂ ಪರಿಭರ್ತ್ಯಮಾನ ಜೀವಾಮಿ ಕಿಂಚಿತ್ ಕ್ಷಣಮಪ್ಯಪುಣ್ಯ. ಜಗತ್ತಿನಲ್ಲಿ ಯಾರಿಗೂ ಅವರು ಬಯಸಿದಾಗ ಮರಣವು ಸಂಭವಿಸುವುದಿಲ್ಲ. ಈ ರೀತಿಯಾಗಿ ಪ್ರಾಜ್ಞರು ಆಡಿದ ಮಾತು ತ್ರಿಕಾಲ ಸತ್ಯವಾದುದು. ರಾವಣನು ಈ ರಾಕ್ಷಸಿಯರು ನನ್ನನ್ನು ಇಷ್ಟೊಂದು ಭಯಪಡಿಸುತ್ತಿದ್ದರು, ಪುಣ್ಯರಹಿತಳಾದ ನಾನು ಕ್ಷಣಕಾಲವಾದರೂ ಜೀವಿಸಿಯೇ ಇದ್ದೇನಲ್ಲ. ಇದು ಎಲ್ಲರಿಗೂ ಪ್ರಬಲವಾದ ನಿದರ್ಶನ. ಸುಖಾದ್ವಿಹೀನಂ ಬಹುದುಃಖಪೂರ್ಣಂ ಮಿದಂ ತು ನೂನಂ ಹೃದಯಂ ಸ್ಥಿರಂ ಮೇ ವಿದೀರ್ಯತೆ ಯನ್ನ ಸಹಸ್ರದಾಧ್ಯ ವಜ್ರಾಹತಂ ಶೃಂಗಮಿವಾಚಲಸ್ಯ. ಸುಖದಿಂದ ವಂಚಿತಳಾದ ದುಃಖದಲ್ಲಿ ಮುಳುಗಿದ ನನ್ನ ಹೃದಯವು ವಜ್ರಾಯುಧದಂತೆ ಹೊಡೆಯಲ್ಪಟ್ಟು ವಜ್ರಾಯುಧದಿಂದ ಹೊಡೆಯಲ್ಪಟ್ಟು ಪರ್ವತ ಶಿಖರದಂತೆ ಚೂರು ಚೂರು ಆಗಬೇಕಿತ್ತು. ಆದರೆ ಅದು ಇನ್ನೂ ಗಟ್ಟಿಯಾಗಿರುವುದನ್ನು ನೋಡಿದರೆ ಅದು ವಜ್ರಕ್ಕಿಂತಲೂ ಕಠಿಣವಾಗಿದೆ ಎಂದು ಭಾಸವಾಗುತ್ತದೆ. ಎಷ್ಟೋ ಜನರು ನಮ್ಮ ಹೆಣ್ಣು ಮಕ್ಕಳಲ್ಲಿ ತಮಗೆ ಒದಗಿ ಬಂದಂತಹ ಕಷ್ಟಗಳಿಂದ ನನ್ನ ಜೀವವೇಕೆ ಹೋಗಲಿಲ್ಲ ಎಂದು ಆಶ್ಚರ್ಯಪಡುವುದು ಇದೇ ರೀತಿಯಾಗಿ ಇರುತ್ತದೆಯಲ್ಲವೇ? ನೈವಾಸ್ತಿ ದೋಷೋ ಮಮ ನೂನಮತ್ರ ವಧ್ಯಾಹಮಸ್ಯ ಪ್ರಿಯದರ್ಶನಸ್ಯ ಭಾವಂ ನ ಚಾಸ್ಯಾಹಮನುಪ್ರದಾತು ಮಲಂ ದ್ವಿಜೋ ಮಂತ್ರಮಿವಾದ್ವಿಜಾಯ. ಭಯ ಆ ಭಯಂಕರನಾದ ರಾವಣನು ಹೇಗಾದರೂ ನನ್ನನ್ನು ವಧಿಸಿಯೇ ತೀರುವನು. ನಾನು ಆತ್ಮಹತ್ಯೆಯನ್ನು ಮಾಡಿಕೊಂಡರೆ ಯಾವುದೇ ದೋಷವಿಲ್ಲ. ಇದು ನಿಜವಾದುದು. ದ್ವಿಜನಲ್ಲದವನಿಗೆ ದ್ವಿಜನು ಮಂತ್ರೋಪದೇಶ ಮಾಡಿದಂತೆ ನಾನು ಈ ರಾಕ್ಷಸನಿಗೆ ನನ್ನ ಮನಸ್ಸನ್ನು ಕೊಡಲಾರೆ. ನೂನಂ ಮಮಾಂಗಾನ್ಯಚಿರಾಯ ನ ಚಿರಾದನಾರ್ಯಃ ಶಸ್ತ್ರೈಸ್ತ್ರಿಶ್ ಶಸ್ತ್ರೈಷಿತೈಶ್ಚೇತ್ಸ್ಯತಿ ರಾಕ್ಷಸೇಂದ್ರಃ ತಸ್ಮಿನ್ನನಾಗಚ್ಚತಿ ಲೋಕನಾಥೆ ಗರ್ಭಸ್ಥಜಂತೋರಿವ ಶಲ್ಯಕ್ರಂತಃ. ಲೋಕನಾಥನಾದ ಶ್ರೀರಾಮನು ಎರಡು ತಿಂಗಳ ಅವಧಿಯೊಳಗೆ ಇಲ್ಲಿಗೆ ಬಾರದಿದ್ದರೆ ಅನಾರ್ಯನಾದ ರಾಕ್ಷಸೇಂದ್ರನು ಗರ್ಭದಲ್ಲಿರುವ ಮೃತ ಶಿಶುವನ್ನು ವೈದ್ಯನು ಕತ್ತರಿಸಿ ಹಾಕುವಂತೆ ನನ್ನ ಅವಯವಗಳನ್ನು ಹರಿತವಾದ ಖಡ್ಗದಿಂದ ಖಂಡಿತವಾಗಿ ಚೂರು ಚೂರಾಗಿ ಕತ್ತರಿಸಿ ಹಾಕುವನು. ದುಃಖಂ ಬತೇದಂ ಮಮ ದುಃಖಿತಾಯ ಮಾಸೌ ಚಿರಾಯಾಧಿಗಮಿಷ್ಯತೋ ದ್ವೌ ಬದ್ಧಸ್ಯ ವಧ್ಯಸ್ಯ ತಥಾ ನಿಶಾಂತೆ ರಾಜಾಪರಾಧಾದಿವ ತಸ್ಕರಸ್ಯ. ಅಯ್ಯೋ, ಚಿರಕಾಲದಿಂದ ದುಃಖದಲ್ಲಿ ಮುಳುಗಿದ ನನಗೆ ರಾವಣನು ವಿಧಿಸಿರುವ ಎರಡು ತಿಂಗಳು ಅವಧಿ ಬೇಗನೆ ಮುಗಿಯುತ್ತಾ ಇದೆ. ರಾಜನಿಗೆ ಅಪರಾಧವನ್ನೆಸಗಿ ಗಲ್ಲು ಶಿಕ್ಷೆಗೆ ಗುರಿಯಾದ ಕಳ್ಳನಿಗೆ ಕ್ಷಣ ಕ್ಷಣವೂ ದುಃಖವು ಹೆಚ್ಚುವಂತೆ ನನ್ನ ಸ್ಥಿತಿಯಾಗಿದೆ. ಹಾ ರಾಮ ಹಾ ಲಕ್ಷ್ಮಣ ಹಾ ಸುಮಿತ್ರೇ ಹಾ ರಾಮ ಮಾತ ಸಹ ಮೇ ಜನನ್ಯ ಏಷಾ ವಿಪದ್ಯಾಮ್ಯಹಮಲ್ಪಭಾಗ್ಯ ಮಹಾರ್ಣವೇನೌರಿವ ಮೂಢಮಾತ. ಹಾ ರಾಮ, ಹಾ ಲಕ್ಷ್ಮಣ, ಹಾ ಸುಮಿತ್ರಾದೇವಿಯೇ, ಅತ್ತೆಯಾದ ಕೌಸಲ್ಯಾದೇವಿಯೇ, ನನ್ನ ತಾಯಿಯಾದ ಸುನಯನಾದೇವಿಯೇ, ನೀವೆಲ್ಲರೂ ಕೇಳಿರಿ. ಅಲ್ಪ ಭಾಗ್ಯಳಾದ ನಾನು ಮಹಾ ಸಮುದ್ರದಲ್ಲಿ ಸುಂಟರ ಗಾಳಿಗೆ ಗುರಿಯಾದ ನಾವೆಯಂತೆ ತೀವ್ರವಾದ ಆಪತ್ತಿನಲ್ಲಿ ಸಿಕ್ಕಿಕೊಂಡಿರುವೆನು. ತರಸ್ವಿನೌ ಧಾರಯತಾ ಮೃಗಸ್ಯ ಸತ್ವೇನ ರೂಪಂ ಮನುಜೇಂದ್ರ ಪುತ್ರೌ ನೂನಂ ವಿಶಸ್ತೌ ಮಮ ಕಾರಣಾತ್ತೌ ಸಿಂಹರ್ಷಭೌ ದ್ವಾವಿವ ವೈದ್ಯುತೇನ. ಬಲಶಾಲಿಗಳಾದ ಮನುಜೇಂದ್ರನಾದ ದಶರಥನ ಪುತ್ರರಾದ ರಾಮ ಲಕ್ಷ್ಮಣರು ಮೃಗರೂಪವನ್ನು ಧರಿಸಿದ ಒಂದು ಪ್ರಾಣಿಯಿಂದಾಗಿ, ಅಂದರೆ ಆ ಮಾರೀಚನಿಂದಾಗಿ ಆಪತ್ತಿಗೆ ಒಳಗಾಗಿ ವನ ವನಗಳಲ್ಲಿ ಅಲೆಯುತ್ತಿರುವ ಎರಡು ಸಿಂಹಗಳಂತೆ ನನ್ನ ಕಾರಣದಿಂದಾಗಿ ಎಂತೆಂತಹ ಕಷ್ಟಗಳಿಗೆ ಗುರಿಯಾಗಿದ್ದಾರೋ. ನೂನಂ ಸಕಾಲೋ ಮೃಗರೂಪಧಾರಿ ಮಮ ಮಾಮಲ್ಪ ಭಾಗ್ಯಾಂ ಲುಲುಭೇ ತದಾನೀ ಯತ್ರಾರ್ಯಪುತ್ರಂ ವಿಸಸರ್ಜ ಮೂಢ ರಾಮಾನುಜಂ ಲಕ್ಷ್ಮಣ ಪೂರ್ವಜಂಚ. ಆ ಸಮಯದಲ್ಲಿ ಕಾಲಪುರುಷನೇ ಮೃಗರೂಪದಿಂದ ಬಂದು ಅಲ್ಪ ಭಾಗ್ಯಳಾದ ನನ್ನನ್ನು ಪ್ರಲೋಭನಗೊಳಿಸಿದನು. ಅದರಿಂದಾಗಿ ಮೂರ್ಖಳಾದ ನಾನು ಮೊದಲಿಗೆ ಆರ್ಯಪುತ್ರನಾದ ಶ್ರೀರಾಮನನ್ನು, ಬಳಿಕ ಲಕ್ಷ್ಮಣನನ್ನೂ ಕಳಿಸಿಬಿಟ್ಟೆ.
ಹಾ ರಾಮ ಸತ್ಯವ್ರತ ದೀರ್ಘಬಾಹೋ ಹಾ ಪೂರ್ಣಚಂದ್ರ ಪ್ರತಿಮಾನವಕ್ತ್ರ ಹಾ ಜೀವಲೋಕಸ್ಯ ಹಿತ ಪ್ರಿಯಶ್ಚ ವಧ್ಯಾಂ ನ ಮಾಂ ವೇತ್ಸಿ ಹಿ ರಾಕ್ಷಸಾನಾಂ. ಓ ರಾಮ, ನೀನು ಸತ್ಯವ್ರತನು, ದೀರ್ಘಬಾಹುವು, ಪೂರ್ಣ ಚಂದ್ರನಂತೆ ಮುಖವುಳ್ಳವನು, ಸಕಲ ಪ್ರಾಣಿಗಳಿಗೂ ಹಿತವನ್ನುಂಟು ಮಾಡುವವನು, ಪ್ರಿಯನಾದವನು ಆಗಿರುವೆ. ನಿನ್ನ ಭಾರ್ಯೆಯಾದ ನನ್ನನ್ನು ರಾಕ್ಷಸರು ಸಂಹರಿಸುತ್ತಿರುವುದನ್ನು ನೀನು ಅರಿಯಯ್ಯ. ಅನ್ ಅನನ್ಯ ದೇವತ್ವಮಿಯಂ ಕ್ಷಮಾ ಚ ಭೂಮೌ ಚ ಶಯ್ಯಾ ನಿಯಮಶ್ಚ ಧರ್ಮೇ ಪತಿವ್ರತಾತ್ವಂ ವಿಫಲಂ ಮಮೇ ಮಮೇದಂ ಕೃತಂ ಕೃತಘ್ನೇಷ್ವಿವ ಮಾನುಷಾಣಾಂ. ಅನನ್ಯ ಭಕ್ತಿಯಿಂದ ನಿನ್ನನ್ನೇ ಪರಮದೈವವೆಂದು ಸೇವಿಸುತ್ತಿರುವೆನು. ನಿನ್ನ ದರ್ಶನ ಭಾಗ್ಯವು ಕಣ್ಣುಗಳಿಗೆ ಉಂಟಾದೀತು ಎಂಬ ಆಸೆಯಿಂದ ರಾಕ್ಷಸರು ಕೊಡುತ್ತಿರುವ ಕಷ್ಟ ಪರಂಪರೆಗಳನ್ನು ಸಹಿಸುತ್ತಿದ್ದೇನೆ. ಬರೀ ನೆಲದಲ್ಲಿ ಮಲಗುತ್ತಾ ನಿಯಮಪೂರ್ವಕವಾಗಿ ಧರ್ಮವನ್ನು ಆಚರಿಸುತ್ತಿದ್ದೇನೆ. ಪಾತಿವೃತ್ಯದಲ್ಲಿ ಮುಳುಗಿರುವೆನು. ಇವೆಲ್ಲವೂ ಕೃತಜ್ಞರಾದ ಮಾನವರಿಗೆ ಗೈದ ಉಪಕಾರದಂತೆ ನಿಷ್ಫಲವಾದವು. ಮೋಘೋ ಹಿ ಧರ್ಮಶ್ಚರಿತೋ ಮಯಾಯಂ ತಥೈಕಪತ್ನಿ ತ್ವಮಿದಂ ನಿರರ್ಥಂ ಯಾ ತ್ವಾಂ ನ ಪಶ್ಯಾಮಿ ಕೃಶಾ ವಿವರ್ಣ ಹೀನಾ ತ್ವಯಾ ಸಂಗಮನೇ ನಿರಾಶಾ. ನಾನು ಆಚರಿಸಿದ ಧರ್ಮವು ನಿಷ್ಫಲವಾಯಿತು. ಶ್ರೀರಾಮನಿಗೆ ಏಕಪತ್ನಿಯಾಗಿದ್ದೇನೆಂಬ ಅಭಿಮಾನವು ನಿರರ್ಥಕವಾಯಿತು. ನಾನು ನಿನ್ನನ್ನು ಕಾಣದವಳಾಗಿದ್ದೇನೆ, ನಿನ್ನಿಂದ ವಿಹೀನಳಾಗಿದ್ದೇನೆ. ಈ ಕಾರಣದಿಂದಲೇ ಕೃಶಳು ವಿವರ್ಣಳು ಆಗಿರುವೆ. ಪುನಃ ನಿನ್ನನ್ನು ಸೇರುವೆನೆಂಬ ಆಸೆಯು ನನಗೀಗ ಉಳಿಯಲಿಲ್ಲ. ಪಿತುರ್ನಿದೇಹಂ ಪಿತುರ್ನಿದೇಶಂ ನಿಯಮೇನ ಕೃತ್ವಾ ವನಾನ್ನಿವೃತ್ತಶ್ಚರಿತವ್ರತಶ್ಚ ಸ್ತ್ರೀಭಿಸ್ತು ಮನ್ಯೇ ವಿಪುಲೇಕ್ಷಣಾಭಿಸ್ತ್ವಂ ರಂಸ್ಯಸೇ ವೀತ ಭಯಕೃತಾರ್ಥಃ. ಎಲೈ ರಾಮ, ನೀನು ತಂದೆಯ ಆಜ್ಞೆಯನ್ನು ನಿಯಮದಿಂದ ಪಾಲಿಸಿ ಕೃತಕೃತ್ಯನಾಗಿ ವನವಾಸವನ್ನು ಪೂರ್ಣಗೈದು ಅವಧಿ ತೀರುತ್ತಲೇ ಅಯೋಧ್ಯೆಗೆ ಹೋಗುವಿ ಎಂದು ಭಾವಿಸುತ್ತೇನೆ. ಲಬ್ಧ ಮನೋರಥನಾಗಿ ನಿರ್ಭಯದಿಂದ ಸುಂದರಿ ಮಣಿಗಳೊಂದಿಗೆ ನೀನು ವಿಹರಿಸಬಹುದು. ಅಹಂ ತು ರಾಮ ತ್ವಯಿ ಜಾತ ಕಾಮ ಚಿರಂ ವಿನಾಶಾಯ ನಿಬದ್ಧ ಭಾವ ಮೋಘಂ ಚರಿತ್ವಾಥ ವ್ರತಂಚ ತ್ಯಕ್ಷ್ಯಾಮಿ ದಿಗ್ ದಿಗ್ಜೀವಿತಮಲ್ಪಭಾಗ್ಯ. ಓ ರಾಮಚಂದ್ರ, ನಾನಾದರೂ ನಿನ್ನಲ್ಲಿಯೇ ಅನುರಕ್ತಳಾಗಿರುವವಳು. ಬಹಳ ಕಾಲದಿಂದ ನಿನ್ನಲ್ಲಿಯೇ ನನ್ನ ಪ್ರೀತಿಯು ನಿಬದ್ಧವಾಗಿದೆ. ಈ ರಾಕ್ಷಸರಿಂದ ಒದಗುವ ಸಾವನ್ನು ನಾನು ಲೆಕ್ಕಿಸುವುದಿಲ್ಲ. ನಿನ್ನನ್ನು ಸೇರಲು ನಾನು ಆಚರಿಸಿದ ಧರ್ಮಾಚರಣೆಗಳು, ನನ್ನ ತಪಸ್ಸು, ಪಾತಿವೃತ್ಯ ಇವೆಲ್ಲವೂ ನಿರರ್ಥಕವಾದವು. ಅಲ್ಪ ಭಾಗ್ಯಳಾದ ನಾನು ಜೀವಿತವನ್ನೇ ತ್ಯಜಿಸಿ ಬಿಡುವೆನು. ಛೀ, ನಾನು ಎಂತಹ ದುರದೃಷ್ಟವಂತೆ! ಸಾ ಜೀವಿತಂ ಕ್ಷಿಪ್ರಮಹಂ ತ್ಯಜೇಯಂ ವಿಷೇಣ ಶಸ್ತ್ರೇಣ ಶಿತೇನ ವಾಪಿ ವಿಷಸ್ಯ ದಾತಾ ನಹಿ ಮೇಸ್ತಿ ಕಶ್ಚಿತ್ ಶಸ್ತ್ರಸ್ಯ ವಾವೇಶ್ಮನಿ ಯೈ ರಾಕ್ಷಸಸ್ಯ. ವಿಷಪ್ರಾಶನದಿಂದಾಗಲಿ ಹರಿತವಾದ ಶಸ್ತ್ರದಿಂದಾಗಲಿ ನಾನು ಬಹಳ ಬೇಗನೆ ನನ್ನ ಜೀವಿತವನ್ನು ಕೊನೆಗೊಳಿಸಿಯೇನು. ಆದರೆ ಈ ರಾಕ್ಷಸನ ಮನೆಯಲ್ಲಿ ನನಗೆ ವಿಷವನ್ನಾಗಲಿ ತೀಕ್ಷ್ಣವಾದ ಶಸ್ತ್ರವನ್ನಾಗಲಿ ಕೊಡುವವರು ಯಾರೂ ಕಂಡುಬರುವುದಿಲ್ಲವಲ್ಲ. ಇತೀವ ದೇವಿ ಬಹುಧಾ ವಿಲಪ್ಯ ಸರ್ವಾತ್ಮನಾ ರಾಮಮನುಸ್ಮರಂತಿ ಪ್ರವೇಪಮಾನಾ ಪರಿಶುಷ್ಕವಕ್ತ್ರ ನಗೋತ್ತಮಂ ಪುಷ್ಪಿತಮಾಸಸಾದ. ಸೀತಾದೇವಿಯು ಹೀಗೆ ವಿಧ ವಿಧವಾದ ರೀತಿಯಿಂದ ವಿಲಪಿಸುತ್ತಿದ್ದಳು. ಜೊತೆಗೆ ಸರ್ವಾತ್ಮ ಭಾವದಿಂದ ಶ್ರೀರಾಮನನ್ನು ಸ್ಮರಿಸುತ್ತಿದ್ದಳು. ಅವಳು ಭಯದಿಂದ ಒಣಗಿ ಹೋದ ಮುಖದಿಂದ ಚೆನ್ನಾಗಿ ಪುಷ್ಪಿತವಾದ ಶಿಂಶುಪ ವೃಕ್ಷವನ್ನು ಸಮೀಪಿಸಿದಳು. ಶೋಕಾಭಿತಪ್ತಾ ಬಹುಧಾ ವಿಚಿಂತ್ಯ ಸೀತಾಥವೇಣ್ಯುದ್ಗ್ರಥನಂ ಗೃಹೀತ್ವಾ ಉದ್ಬಧ್ಯ ವೇಣ್ಯುದ್ಗ್ರಥನೇನ ಶೀಘ್ರಮಹಂ ಗಮಿಷ್ಯಾಮಿ ಯಮಸ್ಯ ಮೂಲಂ. ದುಃಖದಿಂದ ಬಹಳವಾಗಿ ಪರಿತಪಿಸುತ್ತಿದ್ದ ಸೀತಾದೇವಿಯು ದೀರ್ಘವಾಗಿ ಸಮಾಲೋಚಿಸಿ ಕಡೆಗೊಂದು ನಿರ್ಧಾರಕ್ಕೆ ಬಂದು ತಲೆಗೂದಲನ್ನು ಹಿಡಿದುಕೊಂಡು ಈ ಕೇಶಪಾಶದಿಂದಲೇ ಉರುಳು ಹಾಕಿಕೊಂಡು ಅತಿ ಶೀಘ್ರವಾಗಿ ಯಮಸದನಕ್ಕೆ ಹೋಗುವೆನು ಎಂದು ನಿರ್ಧರಿಸಿದಳು. ಉಪಸ್ಥಿತಾ ವಾ ಮೃದು ಸರ್ವಗಾತ್ರೀ ಶಾಖಾಂ ಗೃಹೀತ್ವಾಥ ನಗಸ್ಯ ತಸ್ಯ ತಸ್ಯಾಸ್ತು ರಾಮಂ ಪ್ರವಿಚಿಂತಯಂತ್ಯ ರಾಮಾನುಜಂ ಸ್ವಂ ಚ ಕುಲಂ ಶುಭಾಂಗ್ಯಾಃ. ಶೋಕಾನಿಮಿತ್ತಾನಿ ತಥಾ ಬಹೂನಿ ಧೈರ್ಯಾರ್ಜಿತಾನಿ ಪ್ರವರಾಣಿ ಲೋಕೆ ಪ್ರಾದುರ್ನಿಮಿತ್ತಾನಿ ತದಾ ಬಭೂವು ಪುರಾಪಿ ಸಿದ್ಧ್ಯಾಪ್ನ್ಯು ಸಿದ್ಧ್ಯಾನ್ಯುಪಲಕ್ಷಿತಾನಿ. ಸುಕುಮಾರಿಯಾದ ಸೀತಾದೇವಿಯು ಆ ಮರದ ರೆಂಬೆಯನ್ನು ಹಿಡಿದುಕೊಂಡು ನಿಂತಿದ್ದಳು. ಅವಳು ಶ್ರೀರಾಮನನ್ನು, ಲಕ್ಷ್ಮಣನನ್ನು, ತನ್ನ ವಂಶವನ್ನು ಸ್ಮರಿಸಿಕೊಂಡಳು. ಆಗ ಶುಭಾಂಗಿಯಾದ ಅವಳಿಗೆ ಶೋಕವು ತೊಲಗುವಂತಹ ಧೈರ್ಯವನ್ನು ತುಂಬುವಂತಹ ಸತ್ಫಲದಾಯಕವಾದ ಲೋಕ ಪ್ರಸಿದ್ಧವಾದ ಶ್ರೀರಾಮನ ಆಗಮನವನ್ನು ಸೂಚಿಸುವಂತಹ ಹಿಂದೆ ಕಂಡುಬಂದು ಅನೇಕ ಹಿಂದೆಯೇ ಕಂಡುಬಂದು ಅನೇಕ ಶುಭ ಶಕುನಗಳು ಕಂಡುಬಂದಂತಹ ಶುಭ ಶಕುನಗಳು ಪುನಃ ಪುನಃ ಕಾಣಿಸಿಕೊಂಡವು. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಅಷ್ಟಾವಿಂಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಇಪ್ಪತ್ತೆಂಟನೆಯ ಸರ್ಗವು ಮುಗಿಯಿತು. ಈ ರೀತಿಯಾಗಿ ವಿಧಿಯು ಸೀತೆಯ ಬಾಳಿನಲ್ಲಿ ಆಟವಾಡುತ್ತಿದೆ. ಆಕೆಗೆ ಎಲ್ಲ ರಾಕ್ಷಸಿಯರು ಕಷ್ಟವನ್ನು ಕೊಡುತ್ತಿರುವ ಹಂತದಲ್ಲಿ ತ್ರಿಜಟೆ ಎಂಬುವವಳಿಗೆ ಅದ್ಭುತವಾದ ಸ್ವಪ್ನವು ಕಂಡುಬಿದ್ದು, ಆ ಸ್ವಪ್ನದ ಕಾ ವಿಷ ವಿಷಯವನ್ನು ಆಕೆ ಆ ಎಲ್ಲ ರಾಕ್ಷಸಿಯರಲ್ಲಿ ಹೇಳಿಕೊಂಡಾಗ ಅವರೆಲ್ಲರೂ ಆರ್ತರಾಗಿ ಸೀತೆಯಲ್ಲಿ ಶರಣಾಗತಿಯನ್ನು ಬೇಡಿದ್ದಾರೆ. ಆದರೂ ಕೂಡ ಸೀತೆಗೆ ತನ್ನ ಬದುಕು ಉಳಿದಿರುವುದು ಇನ್ನು ಕೇವಲ ಎರಡು ತಿಂಗಳು. ಶ್ರೀರಾಮನು ಬರುವನು ಎಂಬುದಕ್ಕೆ ಯಾವ ಸೂಚನೆಯೂ ಕಾಣುತ್ತಿಲ್ಲವೆಂದು ತಾನು ಮರಣವನ್ನು ಹೊಂದೋಣವೆಂದರೆ ವಿಷವನ್ನಾಗಲಿ ಹರಿತವಾದ ಆಯುಧವನ್ನಾಗಲಿ ಕೊಡುವವರು ಇಲ್ಲಿ ಯಾರೂ ಇಲ್ಲ. ಹಾಗಿರುವಾಗ ನನ್ನ ಉದ್ದವಾದ ಈ ಜಡೆಯಿಂದಲೇ ತಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆಂದು ಬರುತ್ತಿರುವಾಗಲೇ ಆಕೆಗೆ ಹಲವು ಶುಭ ಶಕುನಗಳು ಕಾಣುತ್ತಿವೆ. ನೆನಪಿರಲಿ, ಅಲ್ಲಿ ಯಾವ ವೃಕ್ಷದ ಕೆಳಗೆ ಸೀತಾಮಾತೆಯು ನಿಂತಿರುವಳು ಅದೇ ವೃಕ್ಷದಲ್ಲಿ ಶಿಂಶುಪಾ ಅದೇ ಶಿಂಶುಪಾ ವೃಕ್ಷದಲ್ಲಿ ಹನುಮಂತನು ಅಡಗಿಕೊಂಡು ಸೀತೆಯನ್ನೇ ಹುಡುಕಿಕೊಂಡು ಬಂದು ಶ್ರೀರಾಮನ ಸಂದೇಶವನ್ನು ತಿಳಿಸಲೆಂದೇ ಬಂದಿರುವನು. ಜೀವನದಲ್ಲಿ ಸಂಪೂರ್ಣ ಜಿಗುಪ್ಸೆಗೊಳಗಾಗಿ ಇನ್ನೇನು ಪ್ರಾಣ ಕಳೆದುಕೊಳ್ಳಬೇಕೆಂಬಂತಹ ಹಂತವು ಬಂದಾಗಲೇ ಅಲ್ಲೇ ಪಕ್ಕದಲ್ಲಿಯೇ ಒಂದು ಆಶಾ ಭಾವನೆಯು ಚಿಗುರೊಡೆಯುತ್ತಿರುತ್ತದೆ. ಒಂದು ಕ್ಷಣ ನಾವು ನಡೆಯುವುದಾದರೆ, ಒಂದು ಕ್ಷಣ ಆ ಕುರಿತು ತಿರುಗಿ ನೋಡುವುದಾದರೆ ಬದುಕೇ ಬದಲಾಗುವಂತಹ ಅದ್ಭುತ ಸನ್ನಿವೇಶ ಎದುರಾಗಲಿದೆ. ಆ ಕ್ಷಣದಲ್ಲಿ ಆತುರಕ್ಕೆ ಬಿದ್ದು ಜೀವ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಹೋಗಬಾರದು ಅಷ್ಟೇ. ಹೇಗಾದರೂ ಮಾಡಿ ಭಗವಂತನಿದ್ದಾನೆ, ಯಾವುದಾದರೊಂದು ಮಾರ್ಗವನ್ನು ತೋರಿಸುತ್ತಾನೆ ಎಂಬ ಧೈರ್ಯದಲ್ಲಿ ಇರಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.